You are ಕೇಂದ್ರ ಸರ್ಕಾರಕ್ಕೆ ಅಂತಂದರೆ ಇದು ಜನದ ಮೇಲೆ ಬರೆ ಹಾಕೋದಕ್ಕೆ ಜನಕ್ಕೆ ಉಪಯೋಗ ಮಾಡ್ತೀನಿ ಅಂತ ಬಂದ್ಬಿಟ್ಟು ಜನದ ಮೇಲೆ ಬರೆ ಹಾಕ್ತಿದ್ರೆ ಯಾಕೆ ಅಂತಂದರೆ ದಿಂಚಿ ಸಾಮಗ್ರಿಗಳಾಗಿರ್ಬೋದು ಪೆಟ್ರೋಲ್ ಡೀಸೆಲ್ ಎಲ್ಲ ಇದು ಮಧ್ಯವರ್ಗದವರು ಬಳಸೋ ಅಂಥದ್ದು ಈ ಮಧ್ಯವರ್ಗದವ್ರು ಬಳಸೋದನ್ನ ಮೇಲೇ ಬರೆ ಹಾಕಿದ್ರೆ ಯಾವ ರೀತಿ ಜನ ಮುಂದೆ ಹೋಗೋಕ್ಕಾಗತ್ತೆ ಅವ್ರಿಗೆ ಕಡಿಮೆ ಮಾಡುವಂಥ ಚಾನ್ಸಸ್ ಇದೆ ಆದರೂ ಕಡಿಮೆ ಮಾಡ್ತಾಯಿಲ್ಲ ಯಾಕೆ ಆಮೇಲೆ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ ಹಾಲಿನ ರೇಟ್ ಜಾಸ್ತಿ ಆಗಿದೆ ಅಂತ ಹಾಲಿನ ರೇಟ್ ಜಾಸ್ತಿ ಆಗಿದ್ರೆ ಅದು ರೈತರಿಗೆ ಅನುಕೂಲ ಆಗಲಿ ರೈತರು ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರ ಮತ್ತು ಅತಿ ಹೆಚ್ಚು ಕಮ್ಮಿ ರೈತರದ್ದು ಸಾವು ಇವಾಗ ಹಾಕ್ತಾರದು ನಮ್ಮ ಗೌರ್ಮೆಂಟ್ನಲ್ಲಿ ಆಮೇಲೆ ನಾವು ಏನು ಇದು ಕೊಟ್ಟಿದ್ದೀವಿ ಐದು ಯೋಜನೆ ಇದನ್ನ ಯೋಜನೆಗಳನ್ನ ಅದು ಕೂಡ ತಪ್ಪು ಅಂತ ಹೇಳ್ತಾಯಿದ್ದಾರೆ ಪ್ರತಿಯೊಬ್ಬರು ಮನೆ ಬಾಗ್ಲಿಗೆ ತಲುಪಿದೆ ಗೃಹಲಕ್ಷ್ಮಿ ಆಗ್ಬೋದು ಗೃಹ ಜ್ಯೋತಿ ಆಗಿರ್ಬೋದು ಈ ಕೆ ಜಿ ಅಕ್ಕಿ ಇದಾಗಿರ್ಬೋದು ನೀವು ಪ್ರತಿಯೊಬ್ಬರಿಗೂ ನೀವೇ ಹೋಗಿ ಸ್ವತಃ ನೋಡಿದ್ರು ಕೂಡ ಪ್ರತಿ ಮನೆಗೆ ತಲುಪಿದೆ ಆದ್ರೆ ಕೇಂದ್ರ ಸರ್ಕಾರದವರು ಆರೋಪ ಮಾಡೋದು ನಿಲ್ಸಿಲ್ಲ ಮತ್ತೆ ಕೊಡೋ ಅಂತದನ್ನ ಕಮ್ಮಿ ಮಾಡೋ ಅಂತದನ್ನ ಮಾಡ್ತಿಲ್ಲ ಇದು ಯಾಕೆ ಅನ್ನೋದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇರೋದು ಸರ್ ಕೂಡ ಸರ್ ಇವಾಗ ನಾನು ಅವಾಗೇ ಹೇಳ್ದೆ ಹಾಲಿನ ರೇಟು ಜಾಸ್ತಿ ಮಾಡಿರೋದು ನಿಜ ನಮ್ಮ ರಾಜ್ಯ ಸರ್ಕಾರದವರು ಬಟ್ ಏನಂತಂದರೆ ಅವರು ಹೋಗಿ ಅದ್ರ ಪರವಾಗಿ ರೈತರ ಪರವಾಗಿ ಅಂತ ನಾವು ಹೇಳ್ತಾ ಇದೀವಿ ಇವಾಗ ಬಿ ಜೆ ಪಿಯವರು ಬಿ ಜೆ ಪಿ ವಿರುದ್ಧವೇ ಮಾಡಲಿ ಪ್ರೊಟೆಸ್ಟ್ನ ಯಾಕೆಂದರೆ ನಮ್ಮ ರಾಜ್ಯಕ್ಕೆ ಏನು ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ ಅವರು ಮತ್ತು ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವಂಥ ರಾಜ್ಯ ನಮ್ಮದು ಹಾಗಾಗಿ ನಮ್ಮ ರಾಜ್ಯಕ್ಕೆ ಏನು ಕೊಡಬೇಕು ಅದನ್ನೋದನ್ನು ಅವ್ರು ಕೊಡಲಿ ಫಸ್ಟು ಅವ್ರ ವಿರುದ್ಧನೇ ಜನ ಆಕ್ರೋಶ ವಿರುದ್ಧ ಪ್ರೊಟೆಸ್ಟ್ ಮಾಡಲಿ ಬಿ ಜೆ ಪಿಯವರು ಅವ್ರಿಗೆ ನಾನು ಕೇಳೋದು ಕೇಳೋದೇನಂತಂದರೆ ನಿಮ್ಮ ನಾಯಕರನ್ನ ನಿಮ್ಮ ಮೋದಿ ಅವ್ರನ್ನಾಗಿರ್ಬೋದು ಅಮಿತ್ ಶಾ ಅವ್ರನ್ನಾಗ್ಲಿ ಪ್ರಶ್ನೆ ಮಾಡೋವಂಥ ಹಕ್ಕು ಧೈರ್ಯ ಇದ್ದರೆ ಮಾತ್ರ ಜನ ಆಕ್ರೋಶ ಅನ್ನೋದನ್ನು ನೀವು ಮಾಡಿ ಇಲ್ಲಾಂದ್ರೆ ಮಾಡೋಕ್ಕೆ ಹೋಗ್ಬಿಡಿ ಮ ಮನೇಲಿ ಕುತ್ಕೊಳ್ಳಿ ಯಾಕಂದ್ರೆ ರಾಜ್ಯಾಧ್ಯಕ್ಷ ಆಗಿದ್ದೀರಿ ನೀವು ನಿಮಗೆ ಒಂದು ಗೌರವ ಇದೆ ಜನದ ಪರ ಕೆಲಸ ಮಾಡಿ ಹೇಳೋದಕ್ಕೆ ಮಾತ್ರ ಧರ್ಮ ಅಂತ ಹೆಸರಿಟ್ಕೊಂಡು ಜನತ್ ಪರ ಅಂತ ಕೆಲಸ ಮಾಡ್ಕೊಂಡು ಬರ್ತೀರಿ ಒಂದು ಜನದ ಪರ ಕೆಲಸ ಇಲ್ಲ ಹಾಗಾಗಿ ಜನದ ಪರ ಕೆಲಸ ಮಾಡಂಗಿದ್ರೆ ಮಾತ್ರ ಜನ ಆಕ್ರೋಶನ ರ್ಯಾಲಿನ ನೀವು ಮಾಡಿ ಇಲ್ಲಾಂದ್ರೆ ಅದಕ್ಕೆ ಅನ್ಫಿಟ್ ಅಂತ ಹೇಳ್ತೀನಿ